ಆಟ ಆಡಲು ಹೋಗಿ ಕೃಷ್ಣ ನದಿ ಪಾಲಾದ ಬಾಲಕಿ. ಕೃಷ್ಣ ನದಿ ಹಿನ್ನೀರಿನಲ್ಲಿ ಮುಳುಗಿ ಬಾಲಕಿ ಸಾವು. ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಘಟನೆ. ಸಮೃದ್ಧಿ ಉರ್ಫ್ ಬಂದವ್ವ ತಿಮ್ಮಪ್ಪನವರ ಮೃತ ಬಾಲಕಿ. ಸ್ಥಳದಲ್ಲಿ ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಸಂಜೆ ನಡೆದ ಘಟನೆ. ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಜಮಖಂಡಿ ಗ್ರಾಮೀಣ ಠಾಣೆಯ ಪಿಎಸ್ಐ ಎಚ್ಎಂ ಹೊಸ್ಮನಿ ಸ್ಥಳಕ್ಕೆ ಭೇಟಿ ಪರಿಶೀಲನೆ. ಬಾಲಕಿ ಕೃಷ್ಣಾ ನದಿ ಹಿನ್ನೀರಿನ ಕಡೆ ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಕೃಷ್ಣಾ ನದಿಯ ಹಿನ್ನೀರಿನಲ್ಲಿ ಕಾಣೆಯಾಗಿದ್ದ ಬಾಲಕಿ ಶವವಾಗಿ ಪತ್ತೆ. ಕಾರ್ಯಾಚರಣೆ ನಡೆಸಿ ಹಿನ್ನೀರಿನಿಂದ ಶವ ಹೊರತೆಗೆದಿದ್ದಾರೆ ಅಗ್ನಿಶಾಮಕ, ಪೊಲೀಸ್ ಸಿಬ್ಬಂದಿ ಹಾಗೂ ಸ್ಥಳೀಯ ಮೀನುಗಾರರು.
ಇವತ್ತು ನಮ್ಮ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಒಂದು ಐದು ವರ್ಷದ ಪುಟ್ಟ ಬಾಲಕಿ ಸಮೃದ್ಧಿ ಸಿದ್ದಪ್ಪ ತಿಮ್ಮಪ್ಪನವ್ರು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಸಾಕಷ್ಟು ಮುನ್ನೆಚ್ಚರಿಕೆ ನೀಡಲಾಗಿಯೂ ಕೂಡ ಪಾಪ ನೀರಿನಲ್ಲಿ ಹೋಗಿ ಆ ನೀರಿನಲ್ಲಿ ಮುಳುಗಿ ಇವತ್ತು ತೀರ್ಕೊಂಡಿದ್ದಾರೆ. ನಾವು ಫೈರ್ ಡಿಪಾರ್ಟ್ಮೆಂಟ್ ಒಂದು ತಂಡ ಹಾಗೂ ಪೊಲೀಸ್ ಇಲಾಖೆ ತಂಡ ಕಾರ್ಯಾಚರಣೆ ಮಾಡಲಾಗಿ ಮಗುವಿನ ಮೃತದೇಹ ಈಗ ಪತ್ತೆಯಾಗಿದೆ. ಅದನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿದೆ. ಸೊ ಸರ್ಕಾರದಿಂದ ಏನು ಅವ್ರಿಗೆ ಪರಿಹಾರವನ್ನ ಧನವನ್ನ ನೀಡಬೇಕು, ಅದನ್ನ ನಾಳೆನೆ ಕೂಡ ನಾವು ಪರಿಹಾರ ಧನವನ್ನ ನೀಡಲಿಕ್ಕೆ ಕ್ರಮ ಕೈಗೊಳ್ತೇವೆ. ಈ ಸಂದರ್ಭದಲ್ಲಿ ಆ ಮಗುವನ್ನು ಕಳೆದುಕೊಂಡಂತ ಆ ತಂದೆ ತಾಯಿಗಳಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಹೇಳ್ತಾ, ಇದು ಇದರ ಮೂಲಕ ಜಮಖಂಡಿ ಅಖಂಡ ಜಮಖಂಡಿ ಜನತೆಗೆ ಒಂದು ಮನವಿ ಏನಂದ್ರೆ, ಈಗಾಗಲೇ ಕೃಷ್ಣಾ ನದಿಯಲ್ಲಿ ಸಾಕಷ್ಟು ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಸಾಕಷ್ಟು ನಾವು ಮುನ್ನೆಚ್ಚರಿಕೆ ಕ್ರಮ ನೀಡಲಾಗಿ ಕೂಡ ತಾವು ಯಾವುದೇ ಭಯ ಇಲ್ಲದೆ ನೀರಿನ ಕಡೆ ಹೋಗ್ತಾ ಇದೀರಿ. ಅದನ್ನ ಸಂಪೂರ್ಣ ತಡೆಗಟ್ಟಬೇಕು. ಎಲ್ಲ ಅಧಿಕಾರಿಗಳ ಮೂಲಕ, ಎಲ್ಲ ಗ್ರಾಮ ಅಧಿಕಾರಿಗಳ ಮೂಲಕ ಸಾಕಷ್ಟು ಮುನ್ನೆಚ್ಚರಿಕೆ ನೀಡಲಾಗೂ ಕೂಡ ತಾವು ಎಚ್ಚರಿಕೆ ತೆಗೆದುಕೊಳ್ಳಿಲ್ಲ ಅಂದ್ರೆ ಸಾಕಷ್ಟು ತೊಂದರೆ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಮುಂದಿನ ಬರುವ ಹದಿನೈದು ಇಪ್ಪತ್ತು ದಿನಗಳ ಕಾಲ ತಾವ್ಯಾರು ಕೂಡ ನದಿಯ ತಟಗಳಲ್ಲಿ ಇರ್ತಕ್ಕಂಥ ಜನರು ನದಿಯ ಹತ್ತಿರ ಹೋಗ್ಬಾರ್ದು. ಹೋದ್ರೂ ಕೂಡ ಸಂಪೂರ್ಣ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಈ ಒಂದು ಮೂಲಕ ಮನವಿಯನ್ನ ಮಾಡ್ಕೊತೇನೆ.